ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಶಹಾಬಾದ್ ತಾಲೂಕ್ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತೇಳರಂದು ನಡೆಯಬೇಕಾಗಿದ್ದ ಸಮಾರಂಭವು ಮಾಜಿ ಪ್ರಧಾನಿ ನಿಧನದಿಂದಾಗಿ ಜನವರಿ ನಾಲ್ಕರಂದು ಮುಂದೂಡಲಾಗಿತ್ತು. ಪೂರ್ವ ನಿರ್ಧಾರದಂತೆ ಎಲ್ಲಾ ರೀತಿಯಿಂದ ಸಮ್ಮೇಳನ ಸಿದ್ಧತೆ ನಡೆಯುತ್ತಿದ್ದು, ಶಹಾಬಾದ್ ಜನರಲ್ಲಿ ಹಬ್ಬದ ರೀತಿಯಲ್ಲಿ ಅತಿ ವಿಜೃಂಭಣೆಯಿಂದ ಸಮ್ಮೇಳನವನ್ನ ಆಚರಿಸಲಾಗುವುದು ಎಂದು ಕಸಾಪದ ಅಧ್ಯಕ್ಷರಾದ ಶರಣಬಸಪ್ಪ ಕೋಬಾಳ ಹಾಗೂ ಸಮ್ಮೇಳನ ಸಂಚಾಲಕರು ಹಾಗೂ ಸಲಹೆಗಾರರಾದ ಮರಿಯಪ್ಪ ಹಳ್ಳಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಸಮಸ್ತ ಶಹಾಬಾದ್ ತಾಲೂಕಿನ ಜನರು, kannada ಅಭಿಮಾನಿಗಳು, ಹಿತೈಷಿಗಳು, ಪ್ರತಿಯೊಬ್ಬ ನಾಗರಿಕರು ಸಮ್ಮೇಳನದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕಂತ ಸಾರ್ವಜನಿಕರಲ್ಲಿ ಕೇಳಿಕೊಂಡರು. ಪತ್ರಿಕಾಗೋಷ್ಠಿಯಲ್ಲಿ ಶರಣಗೌಡ ಪೊಲೀಸ್ ಪಾಟೀಲ್, ಮೃತ್ಯುಂಜಯ ಹಿರೇಮಠ್, ಅಣವೀರ್ ಇಂಗಿನಶೆಟ್ಟಿ, ಶರಣು ವಸ್ತ್ರದ, ಶಿವಪುತ್ರ ಕರಣಿಕ, ಕನಕಪ್ಪ ದಂಡಗುಳ್ಕರ, ಬಸವರಾಜ್ ಮುದ್ರಿಕಿ, ರಾಜೇಶ್ ಯನಗುಂಟಿಕರ್, ಸತೀಶ್ ಕೋಬಾಳಕರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಯಲ್ಲಾಲಿಂಗ ಹೈಳಕರ, news twenty six Kannada, Shahabad.
ಇಂದಿನ ಪತ್ರಿಕಾಗೋಷ್ಠಿಗೆ ಎಲ್ಲ ಪತ್ರಕರ್ತ ಗೆಳೆಯರಿಗೆ ಈ ಗೋಷ್ಠಿಗೆ ಸ್ವಾಗತಿಸುತ್ತಾ, ಈ ಗೋಷ್ಠಿಯಲ್ಲಿ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳೊಂದಿಗೆ ತಮಗೆಲ್ಲರಿಗೂ ಗೊತ್ತಿರುವಂತೆ ಶಹಾಬಾದ್ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ನಿಗದಿಯಾಗಿತ್ತು. ಮನಮೋಹನ್ ಸಿಂಗ್ ಮಾಜಿ ಪ್ರಧಾನಿಯವರ ಮರಣದ ನಿಮಿತ್ತ ಸಮ್ಮೇಳನವನ್ನು ಅನಿವಾರ್ಯ ಕಾರಣಕ್ಕಾಗಿ ಮುಂದೂಡಿ ಜನವರಿ ನಾಲ್ಕನೇ ತಾರೀಕು ನಿಗದಿಯಾದಂತೆ ಈಗಾಗಲೇ ಈ ಹಿಂದೆ ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿತ್ತು. ಆ ಸಿದ್ಧತೆಯನ್ನು ಮುಂದುವರೆದು ನಾಲ್ಕನೇ ತಾರೀಕಿನ ಸಮ್ಮೇಳನಕ್ಕೆ ಪುನಃ ಪ್ರಾರಂಭಿಸಿ ಈ ಸಮ್ಮೇಳನಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಹಂತ ಹಂತವಾಗಿ ಹಮ್ಮಿಕೊಳ್ಳಲಾಗಿದ್ದು, ನಾಲ್ಕನೇ ತಾರೀಕು ಜನವರಿ ಮುಂಜಾನೆ ಮೆರವಣಿಗೆ ಪ್ರಾರಂಭ ಆಗಿ ಆ ಮೆರವಣಿಗೆಯ ಉದ್ಘಾಟನೆಯನ್ನು ನಗರಸಭೆಯ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಶ್ರೀಮತಿ ಚಂಪಾಬಾಯಿ ರಾಜು ಮೇಸ್ತ್ರಿಯವರ ಮುಖಾಂತರ ಧ್ವಜಾರೋಹಣಗೊಂಡು ಆ ಕಾರ್ಯಕ್ರಮದಲ್ಲಿ ತಾಲೂಕಿನ ಕಸಾಪ ಅಧ್ಯಕ್ಷರಾಗಿರ್ತಕ್ಕಂಥ ಶರಣಬಸಪ್ಪ ಕೋಬಾಳ್ ಅವರು, ನಗರಸಭೆ ಆಯುಕ್ತರಾಗಿರ್ತಕ್ಕಂಥ ಗುರುಲಿಂಗಪ್ಪನವರು, ತಾಲೂಕಿನ ತಹಸೀಲ್ದಾರ್ ಆಗಿರ್ತಕ್ಕಂಥ ಜಗದೀಶ್ ಚೌರವರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ನಂತರ ಒಂಬತ್ತು ಗಂಟೆಗೆ ಬಸವೇಶ್ವರ ವೃತ್ತದಿಂದ ಸಡಮೇಶ್ವರ ಜ್ಞಾನ ವಿಕಾಸ ಪೀಠದವರೆಗೆ ಮೆರವಣಿಗೆ ಪ್ರಾರಂಭ ಮಾಡಿ, ಆ ಮೆರವಣಿಗೆಯ ಉದ್ಘಾಟನೆಯನ್ನು ನಗರಸಭೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಫಾತಿಮಾ ಬೇಗಂ ಬಾಕರ್ ಅವರು ಮತ್ತು ಆ ಸಂದರ್ಭದಲ್ಲಿ ಈ ವಲಯದ ಡಿ ಎಸ್ ಪಿ ಆಗಿರ್ತಕ್ಕಂಥ ಶಂಕರಗೌಡರು ಮತ್ತು ನಗರಸಭೆಯ ಇಪ್ಪತ್ತೇಳು ಜನ ಈ ಎರಡೂ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನಂತರ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಮತ್ತು ಕಾರ್ಯಕ್ರಮದ ಭಾವಚಿತ್ರ ಪೂಜೆ ಮತ್ತು ಸ್ಮರಣ ಸಂಚಿಕೆ ಬಿಡುಗಡೆಯನ್ನು ಈ ಕ್ಷೇತ್ರದ ಶಾಸಕರು ಮತ್ತು ಸ್ವಾಗತ ಸಮಿತಿ ಅಧ್ಯಕ್ಷರು ಆಗಿರ್ತಕ್ಕಂಥ ಬಸವರಾಜ್ ಮತ್ತಿಮೂಡು ಅವರು ವಹಿಸಿಕೊಂಡು ಮತ್ತು ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಕುಮಾರ್ ತೇಗಲತಿಪ್ಪಿಯವರು, ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಎಸ್ ಪಿ ತೀರ್ಥೆಯವರು, ಈ ಕಾರ್ಯ ವಿಶೇಷವಾಗಿ ಮುಖ್ಯ ಮುಖ್ಯ ಅತಿಥಿಗಳಾಗಿ ರಶೀದ್ ಮರ್ಚೆಂಟ್ ಅವರು, ಶಿವಾನಂದ್ ಪಾಟೀಲರು ಮತ್ತು ಈ ತಾಲೂಕಿನ ಎಲ್ಲ ಗೆಜೆಟೆಡ್ ಅಧಿಕಾರಿಗಳಾಗಿರ್ತಕ್ಕಂಥ ಜಗದೀಶ್ ಚೌರವರು, ಶಂಕರ್ಗೌಡರು, ಕೆ ಗುರುಲಿಂಗಪ್ಪ ಅವರು, ಮಲ್ಲಿನಾಥ್ ರಾವೂರವರು, ಶಶಿಧರ್ ಬಿರಾದಾರ್ ಅವರು, ವಿಜಯಲಕ್ಷ್ಮಿ ಹೇರೂರವರು ಮತ್ತು ಡಾಕ್ಟರ್ ವೀರನಾಥ್ ಅವರು, ಸೈಯದ್ ಯೂನುಸ್ ಅಲಿ ಇಂಥ ಹಲವಾರು ಪ್ರಮುಖರು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅದರ ಜೊತೆಯಲ್ಲೇ ವಿಶೇಷವಾಗಿ ಶಾಬಾದ್ನ ಎಲ್ಲ ಪ್ರಮುಖ ನಾಯಕರು ಆ ಕಾರ್ಯಕ್ರಮದಲ್ಲಿ ಮುಖ್ಯ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಅದರ ಜೊತೆಯಲ್ಲೇ ಹಿಂದೆ ಮೆರವಣಿಗೆ ಮತ್ತು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಶಾಬಾದ್ನಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖ ಸಂಘಟನೆಗಳ ಮುಖಂಡರು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅದಾದ ನಂತರ ಎರಡನೇ ಮೊದಲನೇ ಕಾರ್ಯಕ್ರಮ ಉಪನ್ಯಾಸಗೋಷ್ಠಿ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಅಪ್ಪಗೆರೆ ಸೋಮಶೇಖರ್ ಅವರು ಮತ್ತು ಇನ್ನೊಬ್ಬ ಮರ್ತೂರಿನ ಅಧ್ಯಕ್ಷರು, ಕುರಿ ಮತ್ತು ಉಣ್ಣೆಯ ಅಭಿವೃದ್ಧಿ ಅಧ್ಯಕ್ಷರಾಗಿರ್ತಕ್ಕಂಥ ದೇವೇಂದ್ರ ಪೂಜಾರಿ ಅವರು ಆ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಪಾಲ್ಗೊಳ್ತಾರೆ. ಆ ಕಾರ್ಯಕ್ರಮದಲ್ಲಿ ಕೂಡ ಶಾಬಾದ್ನ ಪ್ರಮುಖ ಎಲ್ಲ ಹಿರಿಯರು ಆ ಕಾರ್ಯಕ್ರಮದಲ್ಲಿ ಸುಮಾರು ಜನ ಅತಿಥಿಗಳಾಗಿ ಪಾಲ್ಗೊಳ್ತಾರೆ. ಆ ನಂತರ ಕವಿಗೋಷ್ಠಿ ಮಧ್ಯಾಹ್ನ ಮೂರು ಗಂಟೆಗೆ ಪ್ರಾರಂಭ ಆಗ್ತದೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇದೇ ಊರಿನವರು, ಹಿರಿಯರು ಮತ್ತು ನಿವೃತ್ತಿ ಪ್ರಾಂಶುಪಾಲರಾಗಿರ್ತಕ್ಕಂಥ ನೀಲಮ್ಮ ಕತ್ನಳ್ಳಿಯವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸಿದ್ಲಿಂಗ್ ಬಾಳಿ ಮತ್ತು ನಟರಾಜ್ ಲಾಡೆ ಅಂತಕ್ಕಂಥವ್ರು ವಹಿಸ್ಕೊತಾರೆ. ಮತ್ತು ಅಲ್ಲಿ ಒಂದು ವಿಶೇಷವಾಗಿ ಹೊನಗುಂಟ ಗ್ರಾಮದ ಪ್ರತಿಭಾ ಆರ್ ಅಂತಕ್ಕಂಥ ಒಬ್ಬ ಯುವತಿ ನಾ ಕಂಡ ಕನಸು ಅಂತಕ್ಕಂಥ ಒಂದು ಪುಸ್ತಕವನ್ನು ಬರೆದಿರ್ತಕ್ಕಂಥದ್ದು ಅದೇ ಸಂದರ್ಭದಲ್ಲಿ ಹನುಮಂತರಾವ್ ಇಂಗಿನಶೆಟ್ಟಿಯವರು ಬಿಡುಗಡೆಯನ್ನು ಕೂಡ ಮಾಡ್ತಾರೆ. ಆ ಕಾರ್ಯಕ್ರಮದಲ್ಲಿ ಕೂಡ ಶಾಬಾದ್ನ ಅನೇಕ ಹಿರಿಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅದಾದ ನಂತರ ಕೊನೆಯದಾಗಿ ಕಾರ್ಯಕ್ರಮದ ಸಮಾರೋಪ, ಮೊದಲನೇದಾಗಿ ಮೊದಲನೇ ಸಾಹಿತ್ಯ ಸಮ್ಮೇಳನ ಮತ್ತು ವಿಶೇಷವಾಗಿ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ಇಲ್ಲಿ ನಾವು ಸಾಹಿತ್ಯ ಪರಿಷತ್ತಿನ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳು ಮತ್ತು ವಿಶೇಷವಾಗಿ ನಾವು ವೇದಿಕೆಗೆ ಪರೋಪಕಾರಿ ಸಂತೋಷ್ ಇಂಗಿನಶೆಟ್ಟಿಯವರ ವೇದಿಕೆ ಅಂತಕ್ಕಂಥ ವೇದಿಕೆಯನ್ನು ನಿರ್ಮಾಣ ಮಾಡಿದ್ದೀವಿ. ಮತ್ತು ಶಹಾಬಾದ್ ತಾಲೂಕಿನ ಹಿರಿಯರು ಮತ್ತು ಕವಿಗಳು ಆಗಿ ಹೋಗಿರ್ತಕ್ಕಂಥ ಹಿರಿಯ ಸಾಹಿತಿ ಚನ್ನಣ್ಣ ವಾಲಿಕರವರ ಮಹಾದ್ವಾರ ಅಂತ ಕೂಡ ನಾವು ದ್ವಾರಕ್ಕೆ ಹೆಸರಿಟ್ಟಿದ್ದೀವಿ. ಮತ್ತು ಮುಂದೆ ಹೊನಗುಂಟ ಕಡೆಯಿಂದ ಬರ್ತಕ್ಕಂಥ ರಸ್ತೆಗೆ ಚಂದ್ರಲಾ ಪರಮೇಶ್ವರಿ ರಸ್ತೆ ಅಂತಕ್ಕಂಥದ್ದು ಮತ್ತು ಜೌರಿ ಕಡೆಯಿಂದ ತೊನ್ಸಳ್ಳಿ ಕಡೆಯಿಂದ ಬರ್ತಕ್ಕಂಥ ರಸ್ತೆಗೆ ಶರಣಬಸವೇಶ್ವರ ದ್ವಾರ ಅಂತಕ್ಕಂಥದ್ದು ಮತ್ತು ಹಳಿಶಾಬಾದ್ ಮರ್ತೂರು ಕಡೆಯಿಂದ ಬರ್ತಕ್ಕಂಥ ದ ರಸ್ತೆಗೆ ಮಿತಾಕ್ಷರ ಅಂತಕ್ಕಂಥ ಒಂದು ದ್ವಾರವನ್ನು ಮಾಡ್ತಕ್ಕ ಮಾಡಿರ್ತಕ್ಕಂಥದ್ದು ವಿಶೇಷ. ಅದರ ಮಧ್ಯದಲ್ಲೇ ಇಡೀ ಶಹಾಬಾದ್ ಪರಾರಿಯಿಂದ kannada ಧ್ವಜದಿಂದ ವಿಶೇಷವಾಗಿ ಅಲಂಕಾರ ಮಾಡಿರ್ತಕ್ಕಂಥದ್ದು. ಮತ್ತು ಆ ವೇದಿಕೆಯ ಅನೇಕ ಶಾಲೆಗಳು, ಅಧಿಕಾರಿಗಳು, ನೌಕರರು ಎಲ್ಲರೂ ಸೇರೋದರಿಂದ ಪ್ರತಿ ಈ ತಾಲೂಕಿನಲ್ಲಿ ಬರ್ತಕ್ಕಂಥ ಹಳ್ಳಿಗಳಿಂದ ಪ್ರತಿ ಹಳ್ಳಿಯಿಂದ ಜನರು ಬಂದು ಸೇರೋದರಿಂದ ಈ ಕಾರ್ಯಕ್ರಮ ನಾವು ಹಿಂದೆ ನಿರ್ಮಾಣ ಮಾಡಿದ್ದೀವಿ, ನಿರ್ಧರಿಸಿದ್ದೀವಿ. ಅದೇ ರೀತಿ ನಾಲ್ಕನೇ ತಾರೀಕು ಕೂಡ ಕಾರ್ಯಕ್ರಮ ನಡೀತದೆ ಅಂತಕ್ಕಂಥದ್ದು ತಮ್ಮ ಮುಖಾಂತರ ಹೇಳ್ತಾ ಮತ್ತು ಈಗಾಗಲೇ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.